Guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಮಗೆಲ್ಲ ಗೊತ್ತಿರುವ ಹಾಗೆ ಬೆಳಗ್ಗೆ ಒಂದು ಪ್ರೋಮೋ ಬರುತ್ತೆ. ಆ ಪ್ರೋಮೋದಲ್ಲಿ ಒಂದಿಷ್ಟು ಗಲಾಟೆ ಜೊತೆಗೆ ಒಂದಿಷ್ಟು ಫನ್ ಆಗು ಇತ್ತು ಅಂತ ಹೇಳ್ಬೋದು. ಆ್ಯಂಡ್ ಅದ್ರ ಮೇನ್ ಹೈಲೈಟ್ ಆಗಿದ್ದು ಜಗದೀಶ್ ಅವರು ಮತ್ತು ಧನರಾಜ್ ಅವರು. ಆ್ಯಂಡ್ ಇವರಿಬ್ಬರ ಮಧ್ಯೆ ಒಂದಿಷ್ಟು ಮಾತಿಗೆ ಮಾತಾಗಿದೆ. ಆ್ಯಂಡ್ ಅದಕ್ಕೆ ಒಂದು ಒಳ್ಳೆ ರಿಯಾಕ್ಷನ್ ಕೂಡ ಬಂದಿತ್ತು, ತಮಾಷೆಗೂ ಇತ್ತು. ಅದನ್ನು ನೋಡಿ ತುಂಬ ಖುಷಿ ಆಯಿತು. ಬಟ್ ಅದು ಇದೆಲ್ಲ ಆದಮೇಲೆ ಬಂದಿರೋ ಅಂತ ಅನ್ಸುತ್ತೆ. ಅದಕ್ಕಿಂತ ಮುಂಚೆ ನೀವು ನೋಡಿದ್ದೀರಾ ಪ್ರೋಮೋದಲ್ಲಿ ಸಿಕ್ಕಾಪಟ್ಟೆ ರಿಯಾಕ್ಷನ್ ಕೊಟ್ಟಿದ್ದರು ಧನರಾಜ್ ಅವರು. ಅದು ಮೇ ಬಿ ಅವ್ರಿಗೆ ತಡ್ಕೊಳಕ್ಕಾಗ್ದೇ ಇರ್ಬೋದು, ಕೆಲವೊಬ್ರಿಗೆ ಶಾರ್ಟ್ ಟೆಂಪರ್ ಕೂಡ ಇರ್ತಾರೆ, ಅದಕ್ಕೂ ಇರ್ಬೋದು. ತುಂಬ ತಾಳ್ಮೆಯಿಂದ ಇದ್ದಂಗೆ ಕಾಣಿಸ್ಕೋತಿದ್ರು. ಅವ್ರ ಬಗ್ಗೆ ನಮ್ಗೆ ಅಷ್ಟೊಂದು ಗೊತ್ತಿಲ್ಲ, ರಿಯಲ್ ಲೈಫಲ್ಲಿ ಹೆಂಗಿರ್ತಾರೆ ಹೆಂಗೆ ಕತೆ ಅಂತ, ಓಕೆನಾ. ಬಟ್ ಬಿಗ್ ಬಾಸ್ ಅನ್ನೋದು ತುಂಬ ಲವ್ಲಿ ಆಗಿದ್ದರು. ಬಟ್ ಇವಾಗ ಏನು ಒಂದು ಜವಾಬ್ದಾರಿ ಕೊಟ್ಟಿರೋ ಬಿಗ್ ಬಾಸ್ ಅವರು ಅದನ್ನು ನಿಭಾಯಿಸೋಕ್ಕಾಗಿಲ್ಲ ಅವ್ರ ಕೈಲಿ. ಅದಕ್ಕೆ ಮೇನ್ ಕಾರಣ ಅಲ್ಲಿ ಹೇಳೋದನ್ನ ಮಾತನ್ನ ಕೇಳೋಕ್ಕೆ ಹೋಗಿಲ್ಲ ಅನಿಸುತ್ತೆ ನಮ್ಮ ಜಗ್ಗು. ಸೊ ಇವಾಗ ಬೇಜಾರಾಗಿದೆ ಅವ್ರಿಗೆ. ಆ್ಯಂಡ್ ಇವಾಗ ಬಂದು ಪ್ರೋಮೋ ಬಿಟ್ಟಿದ್ದಾರೆ ಒಂದು. ಆ ಪ್ರೋಮೋದಲ್ಲಿ ಕಣ್ಣೀರು ಹಾಕ್ತಿರುವಂಥದ್ದು, ಅಳ್ತಾ ಇದ್ದಾರೆ, ಬಿಗ್ ಬಾಸ್ ಹತ್ರ ಮಾತಾಡ್ತಿರುವಂಥದ್ದು. ಇದೆಲ್ಲ ಏನಕ್ಕಾಗುತ್ತೆ ಅಂದರೆ ಆ ಸೀನ್, ಅದೇ ಆ ಸಿಚುವೇಶನ್ ಇರುತ್ತೆ, ಅದು ನಮ್ಮನ್ನ ಹೆಂಗೆ ಬೇಕಾದ್ರೂ ಮಾತಾಡ್ಸ್ಬಿಡುತ್ತೆ, ಓಕೆನಾ. ಇವಾಗ ನಾವು ಕುತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ನಮಗೆ ಹೆಂಗೆ ಅಂತ ಗೊತ್ತು, ತಪ್ಪಾಯ್ತಾಗ ಎಡಿಟ್ ಮಾಡ್ಬಿಟ್ಟು ಮಾಡ್ಬೋದು, ಮಾತಾಡ್ಬೋದು, ತಿರ್ಗಾ ರೀಟೇಕ್ ತೊಗೊಂಡು. ಬಟ್ ಅಲ್ಲಿ ಹಂಗಲ್ಲ, ಒಂದು ಸಲ ಏನಾರು ಆಯಿತಾ ಆದಂಗೆ ಅದು ಲೆಕ್ಕ. ಸೊ ಈಗ ಅಲ್ಲಿ ಎಲ್ಲ ಅಷ್ಟೆಲ್ಲ ಸೀನ್ ಆಯಿತು, ರಿಯಾಕ್ಟ್ ಮಾಡಿದ್ರು ಅಥವಾ ತಮಾಷೆ ಮಾಡಿದ್ರು, ಎಲ್ಲ ಆಗೋಯ್ತು. ಬಟ್ ಜೊತೆಗೆ ಅಲ್ಲಿ ಒಂದು ವಿಷಯ ಅಂತೂ ಅವ್ರು ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ಅನ್ಕೋತೀನಿ. ಏನಂದರೆ ಅವ್ರು ಕೊಟ್ಟಂಥ ಟಾಸ್ಕ್ ಏನಾಯ್ತು ಅದನ್ನು ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಅದರಿಂದನೇ ಇವರಿಂದ ರಿಯಾಕ್ಷನ್ ಕೂಡ ಒಂದಿಷ್ಟು ದೊಡ್ಡದಾಗಿರುತ್ತಲ್ಲ, ಅದು ಎಲ್ಲೊಂದು ಕಡೆ ಬೇಜಾರಾಗಿರುತ್ತೆ. ಆ್ಯಂಡ್ ಒಂದು ಸಮ್ಟೈಮ್ಸ್ ಏನು ಅನ್ಸ್ಬಿಡುತ್ತೆ ಅಂದರೆ, ನಮಗೆಲ್ಲ ಯಾಕೆ ಬೇಕು ಗುರು ಈ ಬಿಗ್ ಬಾಸು, ಯಾಕೆ ಬೇಕಾಗಿತ್ತು ನಮಗೆ, ನೆಮ್ಮದಿಯಾಗಿ ಮನೇಲಿದ್ದೆ, ವೀಡಿಯೋಸ್ ಮಾಡ್ತಾಯಿದ್ದೆ, ಮಗು ಜೊತೆ ಹೆಂಡ್ತಿ ಜೊತೆ ಚೆನ್ನಾಗಿರೋ, ಫ್ಯಾಮಿಲಿ ಜೊತೆ ಚೆನ್ನಾಗಿರೋ ಸಾಕಾಗಿತ್ತು ಅಲ್ವಾ, ಯಾಕಾದರೂ ಬಂದು ಅಂತಲೂ ಅನ್ಸೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಅದೆಲ್ಲ ತಲೆಯಲ್ಲಿ ಓಡ್ತಿರ್ಬೇಕಾದ್ರೆ ಈ ಥರ ಆಗುತ್ತೆ. ತುಂಬ ಜನ ಹೇಳ್ತಿದ್ರು, ಈಗ ನನಗೆ ಆ್ಯಕ್ಚುಲಿ ಆ ವ್ಯಕ್ತಿ ತುಂಬ ಜೆನ್ಯೂನ್ ಅಂತ ಅನಿಸ್ತಾರೆ, ಓಕೆನಾ. ಬಟ್ ಕಮೆಂಟ್ ಸೆಕ್ಷನ್ ನೋಡ್ತಿರ್ಬೇಕಾದ್ರೆ ತುಂಬ ಜನದ್ದು ಒಂದು ಒಪಿನಿಯನ್ ಇತ್ತು ಟ್ವಿಟರಲ್ಲಿ, ಅವ್ರು ತುಂಬ ಫೇಕ್ ಮಾಡ್ತಾರೆ, ನಾಟಕ ಮಾಡ್ತಾರೆ ಅಂತ. ಇಲ್ಲ, ಆ ವ್ಯಕ್ತಿ ಇರೋದೇ ಹಾಗೆ. ಅವ್ರನ್ನ ಪ್ರತಿಯೊಂದು ವೀಡಿಯೋ ನೋಡ್ಕೊಬನ್ನಿ. ಆ್ಯಂಡ್ ಅವರ ಫಾಲೋಯಿಂಗ್ ಅವ್ರು ಹೇಳ್ತಾರಲ್ಲ, ಅವ್ರು ಮಾತ್ರಲ್ಲ, ಅವ್ರ ವೀಡಿಯೋಗಳು ನೋಡ್ಕೊಬಂದರೆ ಒಂದು ಗೊತ್ತಾಗುತ್ತೆ, ಓಕೆ ಹಿಂಗಿರ್ತಾರೆ ಅಂತ. ಅವ್ರು ತುಂಬ ಸಾಫ್ಟ್ ಇದ್ದಾರೆ, ಅವ್ರು ಮಾತಾಡ್ಬೇಕಾದ್ರೂ ಕೂಡ ಗೊತ್ತಾಗುತ್ತೆ ಎಷ್ಟು ಸಾಫ್ಟ್ ಇದ್ದಾರೆ ಏನು ಕತೆ ಅಂತ. ಒಂದು ಎಕ್ಸ್ಟ್ರಾ ಎಫರ್ಟ್ ಹಾಕ್ಬೋದು ಎಂಟರ್ಟೈನ್ಮೆಂಟ್ ಮಾಡೋಕ್ಕೆ, ಓಕೆನಾ. ಅದೊಬ್ಬ ಎಂಟರ್ಟೈನರ್ ಆಗಿ ಅದು ಮಾಡೇ ಮಾಡ್ತಾರೆ, ಓಕೆನಾ. ಅದನ್ನು ಬಿಟ್ಟರೆ ತುಂಬ ಒಳ್ಳೆಯ ವ್ಯಕ್ತಿ ಅಂತ ಅನಿಸುತ್ತೆ. ಪಾಪ ಬೇಜಾರಾಗಿದ್ದಾರೆ, ಬಟ್ ಇದರಿಂದ ಮೂವ್ ಆನ್ ಆಗಿ ಅಗೇನ್ ಒಂದು ಒಳ್ಳೆ ಗೇಮ್ನ ಕೊಡಲಿ, ಎಂಟರ್ಟೈನ್ಮೆಂಟ್ ಮಾಡಿ, ಒಳ್ಳೆ ಕಂಟೆಂಟ್ ಕೊಡಲಿ ಅಂತ ಹೇಳೋಣ. ನಿಮ್ಗೆ ಅನಿಸುತ್ತೆ ಗೈಸ್ ನಮ್ಮ ಆಚಾರ ಬಗ್ಗೆ, ಧನ್ರಾಜ್ ಅವ್ರ ಬಗ್ಗೆ ಏನು ಅನಿಸುತ್ತೆ, ಏನು ಕತೆ, ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಸಿಗೋಣ ಮತ್ತೆ.